ಲೋ ಇಡ್ಲಿ ಬಡ್ಡಿ ಕಟ್ಟಕ್ ಆಗದೆ ಇರೋ ಬಡ್ಡಿ ಮಕ್ಳೆಲ್ಲ ಇಲ್ಲಿ ಚಡ್ಡಿ ಮಾರ್ಕೊಂಡ್ ಕುಡಿತಾ ಇರ್ತಾರೆ.
ಬಾಸ್,
ಹೋಗಿ ಎಲ್ರನ್ನೂ ತಕೊಂಬೋಗು.
ಚಡ್ಡಿ ಮಾರ್ಕೊಂಡ್ಮೇಲೆ ನಮ್ಗೇನ್ ಸಿಗ್ತದೆ?
ಜಾಸ್ತಿ ಆಯ್ತು ನಿಂದು. ಫೈನಾನ್ಸ್ ಮಾಡ್ತಾ ಇರೋದು ಯಾರು?
ನೀನು ನೀನ್ ಹೇಳಿದ್ ಮಾಡೋದು.
ನಿಂದೇನ್ ಕೆಲ್ಸ? ಮುಚ್ಕೊಂಡು ಹೋಗಲು ಹೋಗೋ, ಹೋಗಲೇ ಹೋಗ.
ಆಯ್ತಾಯ್ತು ಇರ್ಲಿ. ಈ ಏರಿಯಾ ಇಷ್ಟೊತ್ತಿಗೆಲ್ಲ ಸಿಕ್ಕಾಪಟ್ಟೆ ಕರಾಬು. ನಕ್ರ ಏನನ ಮಾಡಿದ್ರೆ ಕೆಳಗೆ ಸೀಲ್ ಮಾಡ್ಬಿಡ್ತಾರೆ, ಹುಷಾರ್.
ಏಯ್ ಹೋಗ ಹೋಗಲೇ ಹೋಗ ಹೋಗ.
ಆಹಾ,
ನನ್ ಮಗನ ಹೇಳಿದ ಕೆಲ್ಸ ಮಾಡು, ನನಗೆ ಹೇಳಕ್ ಬರ್ತಾನೆ ಕರ್ಯ.
ಏಯ್, ಏನು
ಏನೂ ಇಲ್ಲ, ಇವನ್ ಯಾರೋ ಹಳೆ ಡಾಕು ಇದ್ದಂಗ ಅವನೇ.
ಕೈ ಹಾಕೋ,
ಬೇಡ
ಪರವಾಗಿಲ್ಲ ಹಾಕೋ, ನಕ್ರ ಮಾಡ್ಬೇಡ,
ಈ ಏರಿಯಾ ಇಷ್ಟೊತ್ತಿಗೆಲ್ಲ ಸಿಕ್ಕಾಪಟ್ಟೆ ಕರಾಬು. ನಕ್ರ ಏನನ ಮಾಡಿದ್ರೆ
ಬೇಡ.
ತಗೋ ತಿನ್ನು.
ಅಯ್ಯಪ್ಪ, ಏನ್ ಪಿಯೋಟ್ಗಳು ಸ್ವಾಮಿ, ಎಲ್ಲ ಫುಲ್ ಪಿಟ್ಟಾಗಿ ಅಡ್ಡಡ್ಡ ಮಲಗ್ಬಿಟ್ಟಾರ. ಅವ್ರ ಎತ್ತದಕ್ಕೆ ಕ್ರೈನೇ ಬರ್ಬೇಕು.
ಸರಿ ಸರಿ ಬೇಗ ಬಾ, ಈ ಏರಿಯಾ ಸವಾಸನೆ ಬೇಡ.
ಏಯ್, kabab ಕಾಸೆ ನಿಮ್ಮ ಅಪ್ಪ ಕೊಡ್ತಾನ?
ಏಯ್, ಏನದು?
ಏನಿಲ್ಲಣ್ಣ, ಈ ನನ್ನ ಮಕ್ಕಳು ನೋಡಿದ್ರೆ ಕೊಡೊಂದು 4 ಪೀಸು, 3 ಪೀಸ್ ಇವನೇ ತಿಂದವನೆ. ಈಗ ನೋಡಿದ್ರೆ ಕಳ್ಸ್ಕೊತವನೆ.
ಅಲ್ಲ ಗುರು, ಹೋಗಿ ಹೋಗಿ kabab ನ ಈ ನನ್ ಮಗನ ಹತ್ರನ ಪಾರ್ಟ್ನರ್ಶಿಪ್ ಮಾಡೋದ್ ನೀನು?
ಲೋ ನಕ್ರ ಮಾಡ್ಬೇಡ ತಿನ್ನು ಅಂತ ಇವನೇ ಹೇಳ್ದ ಕಣೋ.
ಅಷ್ಟಕ್ಕೆ ಮೀಟ್ರಪ್ಪ
ಲೇ ಕರೀಟಿ ನನ್ ಮಗನೇ, ಇಲ್ಲಿ ಯಾರ ಹತ್ರ ನಕ್ರ ಮಾಡಕ್ ಹೋಗ್ಬೇಡ, ಖರಾಬ್ ನನ್ ಮಕ್ಳು ಅಂತ ನಿಂತಾನೆ ಹೇಳಿದ್ದು.
ಕರ್ಮ. ಏಯ್ ತಗೊಳ, ಹೋಗೋ ಹೋಗೋ.
ಏಯ್ ಹೋಗ ಹೋಗಲ್ಲ ಹೋಗ.
ಗುರು, ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ನಿಂಗಿದ್ಯಾ?
ಯಾಕೆ
ಏ, ಆ ಬಟ್ಟಿ ವಿಕ್ರಮನ್ ರೌಡಿ ಅನ್ಕೊಂಡು ಅವನ ಜೊತೆ ಪಾರ್ಟ್ನರ್ಶಿಪ್ ಅಲ್ಲಿ kabab ತಿಂದಿದ್ಯಲ್ಲ, ಥೂ, ಈ ಸರಿನಾ ನಿಂಗೆ?
ಬಟ್ಟಿ ವಿಕ್ರಮನ ಅಂದ್ರೆ?
ನೋಡಲ್ಲಿ ನೋಡು.
ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ.